ನಮಸ್ತೆ. ನಾನು ಹೇಳಬೇಕು ಅಂದರೆ ನಾನು ಹೊಸ ಕಲಾವಿದೆ. ಅಂದ್ರೆ ನನ್ಗೆ ಎಲ್ಲೂ ಅವಕಾಶ ಸಿಕ್ಕಿರಲಿಲ್ಲ. ನನಗೂ ಆಸೆ ಇತ್ತು ಶಾರ್ಟ್ ಫಿಲ್ಮು ಅಥವಾ ಬೇರೆ ಬೇರೆ ಒಂದು ಅವಕಾಶ ಸಿಕ್ಕರೆ ನಾನು ಅದರಲ್ಲಿ ಆ್ಯಕ್ಟಿಂಗ್ ಮಾಡ್ಬೇಕನ್ನೋದು ನನ್ನ ಭಾಳ ಆಸೆ ಇತ್ತು. ಹೇಳ್ಬೇಕಂದ್ರೆ ಮಹೇಶ್ ಸರಿಂದನ ನನ್ಗೆ ಈ ಖೈದಿ 8055 ಒಂದು ಶಾರ್ಟ್ ಫಿಲ್ಮಿನಿಂದ ನನಗೊಂದು ಅವಕಾಶ ಸಿಕ್ತು. ಅವ್ರಿಗೆ ಭಾಳ thanks ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇಲ್ಲಿ ಗುಳೇಗುಡ್ದೊಳಗೆ ಎಲ್ಲರೂ ಹೇಳ್ತಿದ್ರು, ಗುಳೇಗುಡ್ದೊಳಗೆ ಯಾವುದೂ ಶಾರ್ಟ್ ಫಿಲ್ಮ್ ಆಗ್ತಿಲ್ಲ, ಬೇರೆ ಬೇರೆ ಕಡೆಯಿಂದ, ಬೇರೆ ಬೇರೆ ತಾಲೂಕುಗಳಿಂದ, ಜಿಲ್ಲೆಗಳಿಂದ ಎಷ್ಟೋ ಶಾರ್ಟ್ ಫಿಲ್ಮ್ಗಳು ನಡೀತಿದ್ದಾವೆ, ಇಲ್ಲಿ ಗುಳೇಗುಡ್ಡದಲ್ಲಿ ಯಾಕೆ ನಡೀತಿಲ್ಲ ಅಂತ ಅನ್ನೋದು ಎಲ್ಲರ ಮನಸ್ಸಲ್ಲಿ ಇತ್ತು. ನನ್ನ ಕೇಳ್ತಿದ್ರು ಎಷ್ಟೋ ಜನ, ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ಬಿಡ್ತಿದ್ರು, ನಿಂಗೆ ಒಂದು ಅದು ಆ್ಯಕ್ಟಿಂಗ್ ಒಳಗೆ ನಿಂಗೆ ಒಂದು ಇಂಟ್ರೆಸ್ಟ್ ಐತಿ, ನೀನು ಬೇರೆ ಬೇರೆ ನೀನಾದ ಒಂದು ಏನೋ ಶಾರ್ಟ್ ಫಿಲ್ಮ್ ಮಾಡ್ಬೋದಲ್ಲ ಅಂತ ಹೇಳ್ತಿದ್ರು. ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ರು. ಅದು ನಂಗೆ ಅವಕಾಶ ಸಿಕ್ಕಿರಲಿಲ್ಲ. ವಾಪಸ್ಸು ನನ್ಗೆ ಸಪೋರ್ಟ್ ಮಾಡೋರು ಯಾರೂ ಇರಲಿಲ್ಲ. ಒಂದು ಹೇಳ್ಬೇಕಂದ್ರೆ ಮಹೇಶ್ ಸರಿಂದ ನನಗೆ ಇಲ್ಲಿ ಇದ್ರೊಳಗೆ ಒಂದು ಅವಕಾಶ ಸಿಕ್ತು. ಆಮೇಲೆ ಇದ್ರೊಳಗೆ ನನಗೆ ಆ್ಯಕ್ಟಿಂಗ್ ಮಾಡುವಂಥದ್ದು ಒಂದು, ನಂಗೆ ಫಸ್ಟ್ ಹೇಳ್ಬೇಕಂದ್ರೆ ಕ್ಯಾಮ್ರಾ ಮುಂದೆ ಆ್ಯಕ್ಟಿಂಗ್ ಮಾಡೋದು ಬೇರೆ, ರೀಲ್ಸ್, ನಾನು ರೀಲ್ಸ್ ಮಾಡ್ತಿದ್ದೆ ಜಾಸ್ತಿ. ರೀಲ್ಸ್ ಒಳಗೆ ಮಾಡೋದು ಈಸಿ ಆಗ್ತಿತ್ತು, ಬಟ್ ಕ್ಯಾಮ್ರಾ ಮುಂದೆ ಮಾಡ್ಬೇಕಾದ್ರೆ ಅದು ತುಂಬ ಭಯ ಆಗ್ತಿತ್ತು. ಆದರೂ ಸರ್ ನನ್ಗೆ ಹೀಗೆ ಹಾಗೆ ಅಂತ ಹೇಳ್ಕೊಟ್ರು, ಭಾಳ ಚೆನ್ನಾಗಿ ಹೇಳ್ಕೊಟ್ರು. ಹೆಂಗೆ ಒಂದು ಟೀಚರ್ಗಳು ಒಂದು ವಿದ್ಯಾರ್ಥಿಗಳನ್ನ ಹೆಂಗೆ ತಿದ್ದುತ್ತಾರ ಆ ಥರ ನಾನು ತಿದ್ದಿ ಒಂದು ಅದರಲ್ಲಿ ನೋಡ್ಬೋದು ನೀವು. ಸ್ವಲ್ಪ ಇದ್ದರೂ ನಾನು ಆ್ಯಕ್ಟಿಂಗ್ ಅದನ್ನು ಭಾಳ ಕಷ್ಟಪಟ್ಟು ಆಮೇಲೆ ಇಷ್ಟಪಟ್ಟು ಮಾಡಿದ್ದೀನಿ. ಇನ್ನೂ ಎಲ್ಲರೂ ಬೆಂಬಲ ಸಿಗ್ಬೇಕು ನಮಗೆ. ಇವಾಗ ಈಗ ಏನಂದ್ರೆ ಒಂದು ಮೊಬೈಲ್ ಇದ್ದಂಗೆ ಈಗ ನಾವು ಒಂದು ಎಷ್ಟು 50% ಚಾರ್ಜ್ ಆಗಿಬಿಟ್ಟಿದ್ದೀವಿ. ಈಗ ನಾವು ಇನ್ನೂ 50% ಚಾರ್ಜ್ ಆದ್ವಿ ಅಂದ್ರೆ ಮುಂದೆ ನಮಗೆ ಯಾವ ಕತೆ ಸಂಭಾಷಣೆ ಸರ್ ಅವ್ರು ಏನು ರೆಡಿ ಮಾಡೋಕೆ ಒಂದು ಪ್ರೋತ್ಸಾಹ ಸಿಗುತ್ತಾ, ಇನ್ನೂ ಒಳ್ಳೆ ಒಳ್ಳೆ ಕತೆಗಳು ಅವರಿಗೆ ಸಿಗಲಿ, ಈ ನಮ್ಮ ಟೀಮು ಇನ್ನೂ ಬಿಲ್ಡ್ ಆಗಲಿ, ಇಲ್ಲೆಲ್ಲ ಇರುವಂಥ ಗುಳೇದಗುಡ್ಡ ತಾಲೂಕಿನಲ್ಲಿ ಇರುವಂಥ ಎಲ್ಲ ಹಳ್ಳಿಗಳಲ್ಲಾಗಲಿ ಎಲ್ಲ ಜನರು ನಮ್ಗೆ ಬೆಂಬಲ ಕೊಟ್ಟರೆ ಇನ್ನೂ ಜಾಸ್ತಿ ನಾವು ಬೆಳಿಬೇಕು, ಬೆಳೆಯೋಕೆ ನಮ್ಗೆ ಅವಕಾಶ ಸಿಗ್ತೈತಿ. ಆಮೇಲೆ ಇಲ್ಲೆಲ್ಲ ಪ್ರತಿಯೊಬ್ಬರು ಬಂದಂಥ ಎಲ್ಲ ಜನರಿಗೆ ನಾನು ಭಾಳ thanks ಹೇಳ್ಬೇಕು ಅನ್ಸುತ್ತೆ. ಯಾಕಂದ್ರೆ ಎಲ್ಲರೂ ಏನನ್ನೋರು ನಮ್ಮೂರಲ್ಲೇ ಗುರ್ತಿಸಿದ್ರು ನನ್ನ, ಏನು ಈ ಶಾರ್ಟ್ ಫಿಲ್ಮ್ ಮಾಡಿಯಲ್ಲ ಅಂತಂದು ಭಾಳ ಖುಷಿ ಆಯ್ತು ನನಗೆ. ಯಾಕಂದ್ರೆ ನಾವು ಎಲ್ಲದ್ರಾಗೂ ಹಿಂದೆ ಉಳಿಬಾರ್ದು, ಏನೋ ಒಂದು ಸಾಧನೆ ಮಾಡಬೇಕು. ಸಾಧನೆ ಮಾಡ್ಬೇಕು ಅನ್ನೋರು ಎಷ್ಟೋ ಜನ, ನಾನಂತ ಅಷ್ಟೇ ಅಲ್ಲ, ಎಷ್ಟೋ ಜನ ಇರ್ತಾರೆ. ಏನೋ ಒಂದು ಮಾಡಬೇಕು, ಒಂದು ಅವ್ರವ್ರ ಇಂಟ್ರೆಸ್ಟಿಂಗ್ ಬೇರೆ ಬೇರೆ ಥರ ಇರ್ತಾವು, ಬಟ್ ಅವಕಾಶ ಸಿಕ್ಕಿರಂಗಿಲ್ಲ. ಇದೊಂದು ನನಗೆ ಒಂದು ಒಳ್ಳೆ ಅವಕಾಶ ಸಿಕ್ತು. ಮುಂದೆ ನೋಡೋಣ, ಸರ್ ನಮ್ಗೆ ಸಪೋರ್ಟ್ ಮಾಡ್ತಾರೆ. ಆಮೇಲೆ ನಿಮ್ದೆಲ್ಲರದು ಸಪೋರ್ಟ್ ಇರಲಿ. ಆಮೇಲೆ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Thanks.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಮಹೇಶ್ ಪಾಟೀಲ್. ಇದೇ ಗುಳೇದಗುಡ್ಡವ್ರು ನಾನು. ನಾನು ಮುಂಚೆಯಿಂದನೂ ಕಲಾವಿದ. ಅಂದರೆ 2019ರಿಂದನೂ ನಾವು ಚಿತ್ರರಂಗದಲ್ಲಿದ್ದೀವಿ. ಸೊ ತುಂಬ ಕಷ್ಟಪಟ್ಟಿದ್ದೀವಿ. ಅಂದರೆ ಒಂದು ಚಿತ್ರ ಮಾಡೋದಕ್ಕೆ, ಒಬ್ಬ ಕಲಾವಿದ ಆಗೋಕ್ಕೆ ಎಷ್ಟು ಕಷ್ಟ ಇದೆ ಅಂತ ಸುಮಾರು ಒಂದು 5 ವರ್ಷ ಅಲ್ಲೆಲ್ಲ ವರ್ಕ್ ಮಾಡಿದ್ವಿ. ಅವಕಾಶಗಳು ಕಡಿಮೆ. ಬಟ್ ಏನಂದರೆ ಒಂದು ಅವಕಾಶ ಸಿಕ್ಕಿಲ್ಲ ಅಂದರೂ ನಾವು ಕೆಲಸ ಕಲಿಯೋಕ್ಕೆ ನನಗೆ ಸಿಕ್ತು, ಕೆಲಸ ಕಲ್ತಿದ್ದೀವಿ. ನಂದು ಆಸೆ ಏನಂದರೆ ಎಲ್ಲೇ ಬೇರೆ ಬೇರೆ ಊರಲ್ಲೆಲ್ಲ ಒಂದು ಟೀಮ್ ಕಟ್ಕೊಂಡು ಟ್ರೈ ಮಾಡ್ತಾರೆ. ಅಂದರೆ ಒಂದು ಶಾರ್ಟ್ ಫಿಲಮ್ ಆಗಲಿ, ಒಂದು ಕಿರುಚಿತ್ರ ಏನಾದರೂ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಸೊ ನಂದು ಆಸೆ ಏನೋ ಅದೇ, ನಮ್ಮೂರಲ್ಲಿರೋ ಕಲಾವಿದರನ್ನ ಬೆಳೆಸಬೇಕು ಹಾಗೂ ನಾನು ಕೂಡ ಬೆಳಿಬೇಕು ಅಂತ ನಮ್ಮೂರಲ್ಲಿರೋ ಒಂದು ಕಲಾವಿದರನ್ನ ಸೇರಿಸ್ಕೊಂಡು ಚಿಕ್ಕ ಪುಟ್ಟದಾಗಿ ಎಲ್ಲರೂ ಬೆಂಬಲ ನೀಡಿದ್ದಾರೆ. ಈ ಖೈದಿ 8055 ಅನ್ನೋ ಒಂದು ಸಿನಿಮಾ ಕಿರುಚಿತ್ರ ಮಾಡೋದಕ್ಕೆ ಎಲ್ಲರೂ ನಮಗೆ ಬೆಂಬಲ ನೀಡಿದ್ದಾರೆ. ಹಾಗೆ ಈಗ ಥಿಯೇಟ್ರ್ ಕೂಡ ನಾವು ರಿಲೀಸ್ ಮಾಡಿದ್ವಿ ಹೋದ ಸಂಡೇ. ನಮ್ಮೂರಲ್ಲಿರೋರು ಎಲ್ಲರೂ ಬಂದು ಥಿಯೇಟ್ರಲ್ಲಿ ಏನೋ ದೊಡ್ಡ ಹೀರೋಂದೇ ಸಿನಿಮಾ ರಿಲೀಸ್ ಆಗಿದೆಯೇನೋ ಅನ್ನೋ ಥರ ಬಂದು ಪ್ರೋತ್ಸಾಹ ನೀಡಿ, ಪಟಾಕಿ ಹೊಡೆದು, ಹಾರ ಹಾಕಿ ಅವ್ರ ಖುಷಿ, ಅವ್ರ ಅಭಿಮಾನ ನಮಗೆ ತೋರಿಸಿದ್ರು. ಹೀಗೆ ನಮ್ಮ ಅವ್ರ ಬೆಂಬಲ ಇದ್ದರೆ ನಾವು ಇನ್ನೂ ಮುಂದೆ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳನ್ನ ಮಾಡ್ತೀವಿ. ಒಳ್ಳೆ ಟೀಮ್ ಇದೆ, ನಮ್ಮನ್ನು ಹರಸಿ ಹಾರೈಸಿ. ಹಾಗೆ ಈ ಕಿರುಚಿತ್ರನ ನಾವು ಯೂಟ್ಯೂಬ್ ಚಾನಲಲ್ಲಿ ಕೂಡ ಬಿಡ್ತಾಯಿದ್ದೀವಿ. 07 ಮಹಿಜೀವ ಯೂಟ್ಯೂಬ್ ಚಾನಲ್, ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿನಿಮಾನ ಅಲ್ಲಿ ನೋಡಿ, ಆದಷ್ಟು ನಿಮಗೆ ಶೇರ್ ಮಾಡಿ. ಇದು ಕರ್ನಾಟಕದಾದ್ಯಂತ ರೀಚ್ ಆಗಬೇಕು. ಸೊ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ನಮಸ್ಕಾರ, ನಿಮ್ಮ ಪ್ರೀತಿಯ ಗಾಯಕಿ ಜ್ಯೋತಿ ಗುಳೇದಗುಡ್ಡ. ಇವತ್ತು ನಮ್ಮ ಓಣಿ ಹುಡುಗರು ಒಂದು ಕಿರುಚಿತ್ರವನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಈಗ ಅವರು 10ನೇ ಪ್ರಯೋಗವನ್ನು ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ನಾನು ಹೋದ ವಾರನ ಬರಬೇಕಾಗಿತ್ತು, ಬೇರೆ ಕಡೆ ಕಾರ್ಯಕ್ರಮ ಇರೋ ಸಲುವಾಗಿ ನಾನು ಬಂದಿದ್ದಿಲ್ಲ. ಆದರೆ ರಿಸ್ಪಾನ್ಸ್ ಕೂಡ ತುಂಬ ಚೆನ್ನಾಗಿದೆ. ನೋಡ್ರಿ ಎಷ್ಟು ಜನ ಬಂದಿದ್ದಾರೆ, ಇವ್ರು ನೋಡಿದ್ರೆ ಗೊತ್ತಾಗುತ್ತೆ ಚಿತ್ರ ಎಷ್ಟೊಂದು ಯಶಸ್ವಿಯಾಗಿದೆ ಅಂತ. ದಯವಿಟ್ಟು ಗುಳೇದಗುಡ್ಡ ಅಭಿಮಾನಿಗಳು ನಮ್ಮ ಗುಳೇದಗುಡ್ಡ ಕಲಾವಿದರನ್ನ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಚಿತ್ರವನ್ನು ನೋಡಿ ಅವರಿಗೆ ಆಶೀರ್ವದಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ. ಮುಂಬರುವ ದಿನಗಳಲ್ಲಿ ಇನ್ನೂ ಹಲವಾರು ಚಿತ್ರಗಳನ್ನು ಅವರು ತರಲಿದ್ದಾರೆ. ದಯವಿಟ್ಟು ಈ ಕಿರುಚಿತ್ರವನ್ನು ನೋಡಿ ಅವ್ರಿಗೆ ಆಶೀರ್ವಾದ ಮಾಡಿ. ಆಮೇಲೆ ನಮ್ಮ ಹುಡುಗರು ಇಷ್ಟೊಂದು ದೊಡ್ಡ ಸಾಹಸಕ್ಕೆ ಕೈ ಹಾಕಿದಾರೆ ಅಂದರೆ ಖುಷಿ ಆಗತ್ತೆ ರೀ. ಯಾಕಂದ್ರೆ ಗುಳೇದಗುಡ್ಡದೊಳಗೆ ರಂಗಭೂಮಿ ಕಲಾವಿದರು ಇದ್ದರು, ಈಗ ಚಲನಚಿತ್ರ ಕಲಾವಿದರು ಕೂಡ ಹುಟ್ಕೊಂಡಿದ್ದಾರೆ ಅಂದರೆ ಭಾಳ ಖುಷಿಯಾದಂಥ ವಿಷಯ. ದಯವಿಟ್ಟು ಮಾಧ್ಯಮದವರು ಹಾಗೂ ಕಲಾಭಿಮಾನಿಗಳು ಇವ್ರನ್ನ ಪ್ರೋತ್ಸಾಹಿಸಂತ ಕೇಳ್ಕೊತೀನಿ. ನಾನು ಕೂಡ ಚಿತ್ರ ನೋಡ್ತೀನಿ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಅದರಲ್ಲಿ ನಮ್ಮ ತಾಯಿಯವರು ಕೂಡ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ, ಅವ್ರಿಗೂ ತುಂಬ ಧನ್ಯವಾದಗಳು. Thank you.